ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.
ಒಂದು ಪ್ರಾಣಿಯ ಬಗ್ಗೆ ಹೇಳ್ತೀನಿ. ಆ ಪ್ರಾಣಿ ಹೆಸರು ಪ್ಲಾಟಿಪಸ್ ಅಂತ. ಆ ಪ್ಲಾಟಿಪಸ್ ಪ್ರಾಣಿ ಇಡೀ ಪ್ರಪಂಚದಲ್ಲಿಯೇ ಮೊಟ್ಟೆಯನ್ನು ಇಟ್ಟು ಹಾಲನ್ನು ಕೊಡುವ ಏಕೈಕ ಪ್ರಾಣಿ. ಈ ಪ್ರಾಣಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಪ್ರಾಣಿ ಹೆಸರು ಪ್ಲಾಟಿಪಸ್ ಅಂತ. ಈ ಪ್ರಾಣಿ ನೋಡೋಕೆ ತುಂಬ ವಿಚಿತ್ರವಾಗಿದೆ. ಏಕೆ ಅಂದರೆ ಈ ಪ್ರಾಣಿ ಯಾವುದೋ ಸಂಶೋಧನೆ ಮಾಡಿರುವ ಪ್ರಾಣಿ ರೀತಿ ಇದೆ. ಆ ಪ್ರಾಣಿಯ ಮೂತಿ ಬಾತುಕೋಳಿಯ ರೀತಿ ಇದೆ, ಬಾಲ ತುಂಬ ಅಗಲವಾಗಿದೆ ಮತ್ತು ಅದು ದೇಹ ಅಳಿಲಿನ ರೀತಿ ಇದೆ, ಕೈಗಳು ಮೊಸಳೆಯ ರೀತಿ ಇದೆ. ಏಕೆಂದರೆ ಅದು ನೀರಿನ ಒಳಗಡೆ ಈಜಾಡ್ತಾ ಇರುತ್ತೆ ಮತ್ತು ಹೊರಗಡೆ ಕೂಡ ಓಡಾಡ್ತಾ ಇರುತ್ತೆ. ಈ ಪ್ಲಾಟಿಪಸ್ ಪ್ರಾಣಿ ಪ್ರಪಂಚದಲ್ಲಿಯೇ ಕೇವಲ ಪೂರ್ವ ಆಸ್ಟ್ರೇಲಿಯಾದಲ್ಲಿ ಮಾತ್ರ ಕಂಡುಬರುತ್ತದೆ. ಹೆಣ್ಣು ಪ್ಲಾಟಿಪಸ್ ಪ್ರಾಣಿ ಎರಡು ವಾರಕ್ಕೆ ಎರಡರಿಂದ ನಾಲ್ಕು ಮೊಟ್ಟೆಗಳನ್ನು ಇಡುತ್ತದೆ. ಅದೇ ರೀತಿ ಗಂಡು ಪ್ಲಾಟಿಪಸ್ ಪ್ರಾಣಿ ತನ್ನ ಕಾಲಿನ ಹಿಂದೆ ಒಂದು ಮುಳ್ಳು ಇರುತ್ತದೆ. ಆ ಮುಳ್ಳಿನಿಂದ ತನ್ನ ರಕ್ಷಣೆಯನ್ನು ಮಾಡಿಕೊಳ್ಳುತ್ತದೆ. ಹೇಗೆಂದರೆ ಸಣ್ಣ ಪುಟ್ಟ ಪ್ರಾಣಿಗಳಾದ ನಾಯಿ ಅಥವಾ ಯಾವುದಾದ ಯಾವುದಾದರೂ ಪ್ರಾಣಿ ತಿನ್ನಲು ಬಂದಾಗ ಆ ಮುಳ್ಳಿನಿಂದ ಚುಚ್ಚಿ ವಿಷವನ್ನು ಬಿಡುತ್ತದೆ. ಆ ವಿಷವನ್ನು ಬಿಟ್ಟು ಸ್ವಲ್ಪ ಸಮಯದಲ್ಲೇ ಆ ನಾಯಿ ಅಥವಾ ಪ್ರಾಣಿ ಸತ್ತು ಹೋಗುತ್ತದೆ. ಗಂಡು ಪ್ಲಾಟಿಪಸ್ ಪ್ರಾಣಿ ಐವತ್ತು ಸೆಂಟಿಮೀಟರ್ ಉದ್ದ ಇರುತ್ತದೆ. ಅದೇ ರೀತಿ ಹೆಣ್ಣು ಪ್ಲಾಟಿಪಸ್ ಪ್ರಾಣಿ ನಲವತ್ತ್ಮೂರು ಸೆಂಟಿಮೀಟರ್ ಉದ್ದ ಇರುತ್ತದೆ. ಒಂದು ಪ್ಲಾಟಿಪಸ್ ಪ್ರಾಣಿಯ ತೂಕ ಒಂದು ಕೆ ಜಿಯಿಂದ ಎರಡೂವರೆ ಕೆ ಜಿಯವರೆಗೂ ಇರುತ್ತದೆ. ಒಂದು ಪ್ಲಾಟಿಪಸ್ ಪ್ರಾಣಿ ಸುಮಾರು ಹನ್ನೆರಡು ವರ್ಷಗಳ ಕಾಲ ಬದುಕುತ್ತದೆ. ಪ್ಲಾಟಿಪಸ್ ಪ್ರಾಣಿ ನೀರಿನಲ್ಲಿ ತುಂಬ ಚೆನ್ನಾಗಿ ಈಜು ಆಡುತ್ತದೆ. ಅದೇ ರೀತಿ ನೀರಿನ ಒಳಗಡೆ ಒಂದು ನಿಮಿಷಗಳ ಕಾಲ ಉಸಿರು ಕಟ್ಟಿ ಇರುತ್ತದೆ. ನೀರಿನ ಒಳಗಡೆ ತನ್ನ ಕಣ್ಣು ಮತ್ತು ಕಿವಿ ಎರಡನ್ನೂ ಮುಚ್ಚಿಕೊಂಡು ಇರುತ್ತದೆ. ತನ್ನ ಮೂಗಿನಿಂದ ಆಹಾರವನ್ನು ಹುಡುಕುತ್ತಾ ಇರುತ್ತದೆ. ಈ ಪ್ರಾಣಿ ತನ್ನ ತೂಕದ ಇಪ್ಪತ್ತರಷ್ಟು ಆಹಾರವನ್ನು ದಿನಕ್ಕೆ ತಿನ್ನುತ್ತದೆ. ಈ ಪ್ಲಾಟಿಪಸ್ ಪ್ರಾಣಿ ದಿನಕ್ಕೆ ಸುಮಾರು ಹದಿನಾಲ್ಕು ಗಂಟೆಗಳ ಕಾಲ ಮಲಗುತ್ತದೆ. ಇಪ್ಪತ್ತನೇ ಸೆಂಚುರಿಯಲ್ಲಿ ಪ್ಲಾಟಿಪಸ್ ಪ್ರಾಣಿಯ ಚರ್ಮವನ್ನು ಪರ್ಸ್ ಮತ್ತು ಬ್ಯಾಗುಗಳನ್ನು ಮಾಡಲು ಉಪಯೋಗಿಸುತ್ತಾ ಇದ್ದರು. ಈಗ ಆಸ್ಟ್ರೇಲಿಯಾದ ಸರ್ಕಾರ ಅವುಗಳನ್ನು ಸಾಯಿಸುವುದು ಮತ್ತು ಬೇಟೆಯಾಡುವುದನ್ನು ನಿಷೇಧಿಸಿದೆ. ಪ್ಲಾಟಿಪಸ್ ಪ್ರಾಣಿ ನ್ಯೂ ಸೌತ್ ವೇಲ್ಸ್ ನಗರದ ರಾಜ್ಯ ಪ್ರಾಣಿಯಾಗಿದೆ.
ಪ್ಲಾಟಿಪಸ್ ಪ್ರಾಣಿಯನ್ನು ಆಸ್ಟ್ರೇಲಿಯಾದ ಇಪ್ಪತ್ತು ಸೆಂಟ್ ನಾಣ್ಯದ ಮೇಲೆ ಮುದ್ರಿಸಲಾಗಿದೆ.
ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.